Virat Kohli ಅಂದ್ರೆ ವಿಶ್ವದಾದ್ಯಂತ ಇರೋ ಬೌಲರ್ಗಳು ಬೆಚ್ಚಿ ಬೀಳ್ತಾರೆ. ಕೊಹ್ಲಿ ಆಟವೇ ಅಂತದ್ದು. ಗೆಲುವಿನ ಹಠದೊಂದಿಗೆ ಹೋರಾಟ ನಡೆಸಲು ಶುರು ಮಾಡಿದ್ರೆ ಯಾರಿಂದಲೂ ಕಟ್ಟಿ ಹಾಕೋಕೆ ಸಾಧ್ಯನೇ ಇಲ್ಲ. ಬ್ಯಾಟಿಂಗ್ ಮಾತ್ರವಲ್ಲ, ಫೀಲ್ಡಿಂಗ್ ವೇಳೆಯೂ ಕೊಹ್ಲಿಯದ್ದು ರೌದ್ರಾವತಾರವೇ. ಕಿಂಗ್ ಕೊಹ್ಲಿಯನ್ನ ಅಗ್ರೆಸಿವ್ ಆಟಿಟ್ಯೂಡ್ನ ಅಂಬಾಸಿಡರ್ ಅಂದ್ರೂ ತಪ್ಪಾಗಲ್ಲ. ಆನ್ ಫೀಲ್ಡ್ನಲ್ಲಿ ಅಷ್ಟು ಅಗ್ರೆಸಿವ್ ಆಗಿರೋ ಕೊಹ್ಲಿ ಅಕ್ಕನ ಮುಂದೆ ಮಾತ್ರ ಶಾಂತ ಮೂರ್ತಿ. ಅಕ್ಕ ಭಾವನಾ ಹಿಂದೊಮ್ಮೆ ನೀಡಿದ್ದ ಟ್ರೀಟ್ಮೆಂಟ್ಗೆ ಕೊಹ್ಲಿ ಇಂದಿಗೂ ಫುಲ್ ತಂಡ ಹೊಡೆದಿದ್ದಾರೆ. ಈಗಲೂ ಅಕ್ಕನ ಎದುರು ತಮ್ಮನ ಆಟ ನಡೆಯಲ್ಲ. Virat Kohli ಯಾವಾಗ್ಲೂ ಅವರ ಅಕ್ಕನನ್ನ ಹಿಂದಿಯಲ್ಲಿ ತೂ ಅಂದ್ರೆ ನೀನು ಅಂತ ಕರಿತಾ ಇದ್ರಂತೆ. ಇದು ಭಾವನಾಗೆ ಇಷ್ಟ ಇರ್ಲಿಲ್ಲ. ಹಾಗಿದ್ರೂ ಕೊಹ್ಲಿ ತೂ ಎಂದು ಕರೆದು ಟೀಸ್ ಮಾಡ್ತಾ ಇದ್ರಂತೆ. ಒಂದು ದಿನ ಏನಾಯ್ತೋ ಗೊತ್ತಿಲ್ಲ, ಕೊಹ್ಲಿ ಹೀಗೆ ಕರೆದಿದ್ದೇ ತಡ ಅಕ್ಕ ಹಿಗ್ಗಾಮುಗ್ಗಾ ಜಾಡಿಸಿದ್ರಂತೆ. ಸಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಹೊಡೆದ್ರಂತೆ. ಅದೇ ಕೊನೆ. ಅದಾದ ಬಳಿಕ ಇದುವರೆಗೂ ಕೊಹ್ಲಿ ಅಕ್ಕನನ್ನ ಏಕವಚನದಲ್ಲಿ ತೂ ಅಂತ ಕರೆದೇ ಇಲ್ವಂತೆ. ಈಗೇನಿದ್ರೂ ಆಪ್, ನೀವು ಎಂದು ಗೌರವಯುತವಾಗಿ ಕರೀತಾರಂತೆ. ಈ ವಿಚಾರವನ್ನ ಸ್ವತಃ ಕೊಹ್ಲಿ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ.